ನವೆಂಬರ್ ಇಪ್ಪತ್ತ ಮೂರರಂದು ನೇಕಾರರ ನಗರಿಯಲ್ಲಿ ಕನ್ನಡ ಹಬ್ಬ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಬನಹಟ್ಟಿ ನಗರದಲ್ಲಿ ನವೆಂಬರ್ ಇಪ್ಪತ್ತ ಮೂರರಂದು ಕನ್ನಡದ ಹಬ್ಬ ಮತ್ತು ಕನ್ನಡದ ಸಂಘ ರಬಕವಿ ಬನಹಟ್ಟಿ ಉದ್ಘಾಟನಾ ಸಮಾರಂಭ ಮತ್ತು ಯುವ ಸಂಭ್ರಮ ಎರಡ್ ಸಾವಿರದ ಇಪ್ಪತ್ನಾಲ್ಕು ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ಸಾಧಕರ ರತ್ನ ಪ್ರಶಸ್ತಿ ಪ್ರದಾನ, ಅಂತಾರಾಜ್ಯ ಮಟ್ಟದ ಗುಂಪು ನೃತ್ಯ ಸ್ಪರ್ಧೆ, ಕೋರ ಕನ್ನಡ ಚಲನಚಿತ್ರ ಮೇಕಿಂಗ್ ವಿಡಿಯೋ ಮತ್ತು ಧ್ವನಿ ಸುರುಳಿ ಬಿಡುಗಡೆ ಸಮಾರಂಭ ನಡೆಯಲಿದೆ. ಕರ್ನಾಟಕ ರಾಜ್ಯ ಕಲಾವಿದರು, ನಟ ನಟಿ ಮತ್ತು ಹಾಸ್ಯ ಕಲಾವಿದರು ಸೇರಿ ರಾಜ್ಯದಲ್ಲಿ ಇರುವ ವಿವಿಧ ಗಣ್ಯಾತಿ ಗಣ್ಯರು ಆಗಮಿಸಲಿದ್ದಾರೆ. ಇದೇ ನವೆಂಬರ್ ಶನಿವಾರ ದಿನಾಂಕ ಇಪ್ಪತ್ತ ಮೂರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ದಕ್ಷಿಣ ಪದೇಶ್ವರ ಇಮ್ಮಡಿ ಪುಲಿಕೇಶಿ ವೇದಿಕೆ ಎಸ್ಆರ್ಎ ಕಾಲೇಜು ಮೈದಾನ ಬನಹಟ್ಟಿ. ಹೆಚ್ಚಿನ ಸಂಖ್ಯೆಯಲ್ಲಿ ಕನ್ನಡ ಅಭಿಮಾನಿಗಳು ಬಂದು ಕಾರ್ಯಕ್ರಮವನ್ನು ವೀಕ್ಷಿಸಿ ಆಶೀರ್ವದಿಸಬೇಕು ಅಂತ ಈ ಮೂಲಕ ತಮ್ಮಲ್ಲಿ ವಿನಂತಿಸ್ತೀವಿ ಅಂತ ಶಿವಲಿಂಗ ಗೊಂಬಿಗುಡ್ಡ ಕನ್ನಡ ಸಂಘ ಅಧ್ಯಕ್ಷರು ರಬಕವಿ ಬನಹಟ್ಟಿ ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಬನ್ ರಬಕವಿ ಬನಹಟ್ಟಿ ಕನ್ನಡ ಸಂಘದ ಪದಾಧಿಕಾರಿಗಳು ಆದ ಶಿವಾನಂದ ಕಾಂಬ್ಳೆ, ಆಕಾಶ ಪಾಲಭಾವಿ, ರಮೇಶ್ ಕಾಂಬ್ಳೆ, ಪ್ರಶಾಂತ ನಾಯ್ಕ, ಪ್ರಶಾಂತ ಶೆಟ್ಟಿ, ಸಾಗರ ಕದಮ, ರಾಕೇಶ ಸಿಂಗೆ, ದಾನೇಶ್ ಭಜಂತ್ರಿ ಸೇರಿ ಮುಂತಾದವರು ಪಾಲ್ಗೊಂಡಿದ್ದರು. Ishwar Yelasinga, news prime Kannada, Bagalkot.
Karnataka ಆ, ಮಾಧ್ಯಮ ಮಿತ್ರರೆಲ್ಲರಿಗೂ ಈ ಪತ್ರಿಕಾಗೋಷ್ಠಿಗೆ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತಾ, ಆ, ಆದ್ಮೇಲೆ ಇದೇ ದಿನಾಂಕ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಾಯಂಕಾಲ ನಾಲ್ಕು ಗಂಟೆಗೆ ದಕ್ಷಿಣ ಪತೇಶ್ವರ ಇಮ್ಮಡಿ ಪುಲಕೇಶಿ ಮೈದಾನ ವೇದಿಕೆ ಎಸ್ ಆರ್ ಎ ಮೈದಾನ ಬನಹಟ್ಟಿಯಲ್ಲಿ ಕನ್ನಡ ಸಂಘ ರಬಕವಿ ಬನಹಟ್ಟಿ ಇವರ ಸಂಯುಕ್ತ ಆಶ್ರಯದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ನೇಕಾರ ನಗರಿಯ ಕನ್ನಡ ಹಬ್ಬ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದ್ದು, ಈ ಕಾರ್ಯಕ್ರಮದಲ್ಲಿ ಅಂತಾರಾಜ್ಯ ಮಟ್ಟದ ಗುಂಪು ನೃತ್ಯ ಸ್ಪರ್ಧೆ, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದಿರ್ತಕ್ಕಂಥ ಸಾಧಕರಿಗೆ ಸಾಧಕ ರತ್ನ ಪ್ರಶಸ್ತಿ ಪ್ರದಾನ ಮತ್ತು ವಿಶೇಷವಾಗಿ ಕೋರ ಕನ್ನಡ ಚಲನಚಿತ್ರದ ಧ್ವನಿ ಸುರುಳಿ ಬಿಡುಗಡೆ ಸಮಾರಂಭವನ್ನು ಕೂಡ ಇದೇ ಆ, ಕಾರ್ಯಕ್ರಮದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನ ದಾಸೋರತ್ತ ಶ್ರೀ ಚಕ್ರವರ್ತಿ ಅನ್ನದಾನೇಶ್ವರ ಮಹಾರಾಜರು ಅಪ್ಪಾಜಿಯವರು, ಆ, ಬಸವ ಗೋಪಾಲ್ ನೀಲಮಾರಿಕ ಮಠ ಬಂಡಿಗಣಿ, ಆ, ಹಾಗೆಯೇ ಸಾನ್ನಿಧ್ಯವನ್ನ ಶರಣ ಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು, ಇನ್ನೊಬ್ಬರು ಸಾನ್ನಿಧ್ಯನ ಗುರು ಸಿದ್ದೇಶ್ವರ ಮಹಾಸ್ವಾಮೀಜಿಗಳು ವಹಿಸಿಕೊಂಡಿದ್ದಾರೆ. ಅಧ್ಯಕ್ಷತೆಯನ್ನ ಹಿರಿಯ ಸಾಹಿತಿಗಳಾದಂತ ಶ್ರೀ ಜಯವಂತ ಕಾಡದೇವರು ಸರ್ ಅವರು ವಹಿಸಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಿಗೆ ಅವರು, ಆ, ಆಮೇಲೆ ಆ, ಸನ್ಮಾನ್ಯ ಶ್ರೀ ಆರ್ ಬಿ ತಿಮ್ಮಾಪುರ್ ಸಾಹೇಬರು, ಹಾಗೆ ಸನ್ಮಾನ್ಯ ಶ್ರೀ ಸಿದ್ದು ಕೊನ್ನೂರ್ ಅವರು ಆ, ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಆ ಸುನಿಲ್ ಗೌಡ ಪಾಟೀಲ್ ಅವರು ಆಗಿರ್ಬೋದು, ಪಿ ಸಿ ಗದ್ದಿಗೌಡರು ಆಗಿರ್ಬೋದು, ಶಾಸಕರಾದಂತಹ ಸಿದ್ದು ಸವದಿ ಅವರು, ಉದ್ಯಮಗಾರರಾಗಿರ್ತಕ್ಕಂಥ ಪ್ರಕಾಶನ ದೇಸಾಯಿ ಅವರು, ಶ್ರೀಶೈಲ್ ಭಜಂತ್ರು, ಇನ್ನೂ ಹಲವಾರು ರಾಜಕೀಯ ಮುಸ್ತದಿಗಳು, ಆಮೇಲೆ ಉದ್ಯಮಿದಾರರು, ಆ ಚ- ಖ್ಯಾತ ಚಲನಚಿತ್ರ ನಟರಾದಂತಹ ಡಾಕ್ಟರ್ ಪಿ ಮೂರ್ತಿ ಅವರು, ಒರಟ ಶ್ರೀ ಅವರು, ರಿಯಾಲಿಟಿ ಸ್ಟಾರ್ ಸುನಾಮಿ ಕಿಟ್ಟಿ, ಹರ್ಷಿಕಾ, ದೀಕ್ಷಾ, ಚರಿಷ್ಮಾ, ವಿನಯಾ ನಿತ್ಯಾನಂದ, ವಿಶೇಷವಾಗಿ ಮತ್ತೆ ನೃತ್ಯ ನಿರ್ದೇಶಕರಾಗಿರ್ತಕ್ಕಂಥ ಕಲರ್ಸ್ ಕನ್ನಡ ನೃತ್ಯ ನಿರ್ದೇಶಕರಾಗಿರ್ತಕ್ಕಂಥ ಜಗ್ಗಿ ಮಾಸ್ಟ್ರು, ಆಮೇಲೆ ನಮ್ಮ ಜಾನಪದ ಕಲಾವಿದರಾಗಿರ್ತಕ್ಕಂಥ ಪರ್ಸು ಕೋಲೂರ್ ಮತ್ತು ಮಾಳು ನಿಪ್ನಾಳ್ ಅವರ ಉಪಸ್ಥಿತಿ ಕೂಡ ಈ ಕಾರ್ಯಕ್ರಮದಲ್ಲಿದ್ದು, ಗೌರವ ಅತಿಥಿಗಳಾಗಿ ನಮ್ಮ ಉಪವಿಭಾಗಾಧಿಕಾರಿಗಳು, ಡಿವೈಎಸ್ಪಿ ಅವರು, ತಹಸೀಲ್ದಾರ್, ಸಿ ಪಿ ಆಗಿರ್ಬೋದು, ಎಲ್ಲ ಠಾಣೆಯ ಪಿ ಎಸ್ ಐಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿಯನ್ನ ವಹಿಸ್ತಾ ಇದ್ದಾರೆ. ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನಸಂಖ್ಯೆಯಲ್ಲಿ ಒಂದು ಭವ್ಯ ವೇದಿಕೆ ಮುಖಾಂತರ ಈ ಕಾರ್ಯಕ್ರಮವನ್ನು ನಾವು ನೇಕಾರಿ ನಗರಿಯ ಕನ್ನಡ ಹಬ್ಬವನ್ನ ಆಯೋಜನೆ ಮಾಡಿದ್ದೀವಿ. ತಾವೆಲ್ಲರೂ ಕೂಡ ಆ, ಈ ಮಾಧ್ಯಮ ಮಿತ್ರರಿಗೆ ಒಂದು ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀವಿ. ತಮ್ಮ ಮುಖಾಂತರ ಆ, ನೇಕಾರ ನಗರಿಯ ಕನ್ನಡ ಹಬ್ಬಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಕನ್ನಡ ಆ, ಕುಲಕೋಟಿಯ ಕನ್ನಡ ಮನಸ್ಸುಗಳಿರ್ತಕ್ಕಂಥ ಎಲ್ಲ ಆತ್ಮೀಯ ಸ್ನೇಹಿತರು, ತಾಯಂದಿರು, ಹೆಣ್ಮಕ್ಳಿಗಾಗಿ ವಿಶೇಷವಾದಂತ ಒಂದು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ಲಿಕ್ಕೆ ಒಂದು ವಿಶೇಷವಾದಂತ ಸ್ಥಳಾವಕಾಶವನ್ನ ಮಾಡಿದ್ದೀವಿ. ಇದು ಸಾಯಂಕಾಲ ಆ, ನಾಲ್ಕು ಗಂಟೆಗೆ ಸರಿಯಾಗಿ ಕಾರ್ಯಕ್ರಮ ಶುರು ಆಗುತ್ತೆ. ಒಂದು ಕೋರ ಚಲನಚಿತ್ರದ ಧ್ವನಿ ಸುರುಳಿ ಬಿಡುಗಡೆ, ವಿವಿಧ ಬೇರೆ ಬೇರೆ ಜ- ರಾಜ್ಯಗಳಿಂದ ನೃತ್ಯ ತಂಡಗಳು, ಗುಂಪು ನೃತ್ಯ ತಂಡಗಳು ಬಂದಿದೆ. ಒಂದು ವಿಶೇಷವಾದಂತಹ ಮನೋರಂಜನೆಯನ್ನ ನಾವೆಲ್ಲರೂ ಸೇರಿ ನೇಕಾರ ನಗರಿಯ ಕನ್ನಡ ಹಬ್ಬವನ್ನ ಯಶಸ್ವಿಗೊಳಿಸೋಣ ಅಂತೇಳಿ ಆ, ಈ ಪತ್ರಿಕಾಗೋಷ್ಠಿ ಮುಖಾಂತರ ವಿನಂತಿ ಮಾಡ್ತಾ ಇದ್ದೀನಿ. ನಮಸ್ತೆ.
Audio Jungle. Audio Jungle.